ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ನಾವು ಕೇರಳಕ್ಕೆ ಕಡೆ ಟ್ರಿಪ್ ಹೋದಾಗ ನಾನು ಪ್ರತಿ ಒಂದು ವಿಡಿಯೋನು ನಿಮಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಹಾಗಾಗಿ ಒನ್ ಬೈ ಒನ್ ವಿಡಿಯೋಸ್ ಮಾಡಿರೋದನ್ನ ಹಾಕ್ತಾ ಇದ್ದೀನಿ. ಮೊನ್ನೆ ನಾವು ಕೇರಳದ ಮಡಿಬೂಟಲ್ಲಿ ಜಿಪ್ ರೈಡಿಂಗ್ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಹೋಗಿದ್ವಿ, ಸಖತ್ತಾಗಿತ್ತು. ಒಬ್ರಿಗಿನ ಒಬ್ರು ಫುಲ್ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಜಿಪ್ ರೈಡಿಂಗ್ ಮುಗಿಸ್ಕೊಂಡು ನಾವು ಬಂದ್ವಿ. ಇದ್ರದ್ದು ವಿಡಿಯೋ ಕೂಡ ಹಾಕಿದ್ದೀನಿ, ತುಂಬ ಜನ ನೋಡಿದ್ದೀರಾ ಕೂಡ ಅಲ್ವಾ. ನೆಕ್ಸ್ಟ್ ಅಲ್ಲಿಂದ ಬಂದು ಎಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ ಅದನ್ನ ತೋರಿಸ್ಲಾ ಇವತ್ತು? ಬನ್ನಿ ತೋರಿಸ್ತೀನಿ. ಅಲ್ಲಿಂದ ಬಂದಾದ್ಮೇಲೆ ಎಲ್ರೂ ಅಲ್ಲಿ ಟೀ ಸೊಪ್ಪು ಬಿಡಿಸ್ತಾ ಇದ್ರು. ಟೀ ಸೊಪ್ಪು ಬಿಡಿಸ್ಬಿಟ್ಟು ಆಲ್ರೆಡಿ ಬಿಡಿಸಾಗಿತ್ತು. ನಾವೊಂದು ಹತ್ತು ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು. ಎಲ್ಲ ಬಿಸಿಲು ಅಂದ್ಬಿಟ್ಟು ಬಿಡಿಸ್ಕೊಂಡು ಅವರೆಲ್ಲ ಅಲ್ಲಿ ತೂಕ ಹಾಕಿ ಎಲ್ಲ ಕೊಟ್ಟು ಮನೆ ಕಡೆ ಹೋಗ್ತಾ ಇದ್ರು. ಅದೆಲ್ಲ ವಿಡಿಯೋಸ್ ಮಾಡಿ ಅವ್ರನ್ನ ಮಾತಾಡ್ಸೋದ್ವಿ. ನಾವು ಮಾತಾಡಿದ್ದು ಅವ್ರಿಗೆ ಅರ್ಥ ಆಗ್ಲಿಲ್ಲ, ಅವ್ರು ಮಾತಾಡಿದ್ದು ನಮ್ಗೆ ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ಅವ್ರು ಮಲಯಾಳಲ್ಲಿ ಮಾತಾಡಿದ್ರು, ನಾವು ಕನ್ನಡದಲ್ಲಿ ಮಾತಾಡಿದ್ವಿ. ನೋಡಿ ನೋಡಿ ಸ್ಮೈಲ್ ಕೊಡ್ಕೊಂಡ್ವಿ. ಓಕೆ, ಎಲ್ಲ ಅದು ವಿಡಿಯೋಸ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಬಟ್ ಎಲ್ರಿಗೂ ಕಷ್ಟ ಅನ್ನೋದಿರುತ್ತೆ, ಅವ್ರದ್ದೇ ಆದ ಅವ್ರ ಕಷ್ಟ ಇರುತ್ತೆ. ಎಲ್ಲ ಅದು ಬಿಡಿಸಿ ಆ ಬಿಸಿಲಲ್ಲಿ ಹಾಕ್ಕೊಂಡು ಅವ್ರ ಮನೆ ಕಡೆ ಹೊರಟ್ರು. ಅಷ್ಟೊತ್ತಿಗೆ ನಮ್ಮ ಕಾರ್ ಕೂಡ ಬಂತು. ನನ್ನ ಮಗನೇ ಡ್ರೈವ್ ಮಾಡ್ಕೊಂಡು ಬಂದ. ಬಂದ ತಕ್ಷಣ ನಾವು ನೆಕ್ಸ್ಟ್ ಎಲ್ಲಿ ಹೋದ್ವಿ ಗೊತ್ತಾ?
ಈ ಕಡೆಗೆ ಬರ.
ಅಲ್ಲಂತೂ ಮಸ್ತ್ ಮಜಾ ಮಾಡಿದ್ವಿ. ಕಾರಲ್ಲೆಲ್ಲ ಕುತ್ಕೊಂಡು ಎಲ್ಲಿಗೆ ಹೋದ್ವಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ನಮ್ಮ ಜೊತೆನೆ ನೀವು ಟ್ರಾವೆಲ್ ಮಾಡಿ, ನಿಮಗೆ ಗೊತ್ತಾಗತ್ತೆ. ಓಕೆ, ಅಲ್ಲೇ ಕೇರಳದ ಪೂಕುಡೆ ಲೇಕ್ ಅಂತ, ಆ ಹೆಸರುಗಳೇ ಡಿಫ್ರೆಂಟ್ ಆಗಿರುತ್ತೆ ಅದು. ಅಲ್ಲಿಗೆ ಹೋದ್ವಿ. ಇಲ್ಲೇ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆಮೇಲೆ ಬೋಟಿಂಗ್ ಮಾಡೋಣ ಅಂತ ಹೋದ್ವಿ. ತುಂಬ ರಶ್ ಇತ್ತು. ಒಳಗಡೆ ನೋಡ್ಲಿಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆ ನೋಡ್ಕೊಂಡು ಬಂದು ಬೋಟಿಂಗ್ ಮಾಡೋಣ ಅಂತ ಹೋಗೋಣ ಅಂತ ಬಂದ್ವಿ. ಈಗ ಬೋಟಿಂಗ್ ಹೋಗ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಬನ್ನಿ, ಎಂಜಾಯ್ ಮಾಡ್ರಂತೆ. ಒಳಗಡೆ ಹೋದಾಗ ವೀಡಿಯೋಸ್ ಎಲ್ಲ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇದೆಲ್ಲರೂ ಮಾಡ್ತಾಯಿದ್ರು, ಬೇಡ ಇದು ನಮ್ಮ ಕಡೆನೂ ಇರುತ್ತೆ ಬೇಡ ಅಂದ್ಬಿಟ್ಟು ಡಿಫ್ರೆಂಟಾಗಿ ಅಲ್ಲೇ ಕೇರಳ ಸ್ಟೈಲಲ್ಲೇ ಇರುತ್ತಲ್ಲ ಆ ಥರ ಬೋಟಿಂಗ್ ಹೋಗೋಣ ಅಂತೇಳಿ ಮಾಡಿದ್ವಿ. ಬನ್ನಿ ತೋರಿಸ್ತೀನಿ.
ಹಂಗಾರೆ one eighty B sixty K ಇಡು. ಇಲ್ಲ, ಇನ್ನೊಂಚೂರು ಮುಂದೆ ಕೆಳೆ ಅದ.
ಓಕೆ, ಈ ಬೋಟಿಂಗ್ನ ಕಯಾಕಿಂಗ್ ಅಂತ ಅಂತಾರೆ. ಇದನ್ನ ನಾನು ಕೂಡ ಓಡಿಸ್ಕೊಂಡು ಹೋದೆ, ತುಂಬ ಚೆನ್ನಾಗಿತ್ತು.
ಆಗ ಬರ ಬೇಕಾದ.
ನೋಡಿ ಇಬ್ಬರು ಯಾವ ರೀತಿ ಓಡಿಸ್ತಾ ಇದ್ದೀವಿ ಅಂತ.
ಆ
ಮಧ್ಯದಲ್ಲಿ ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದ, ನಾನು ಒಬ್ಬಳೇ ಓಡಿಸಿದ್ದೀನಿ ಗೊತ್ತಾ.
ಹಾ, ಹೋಗು ಹೋಗು ಹೋಗು.
ಭಾರ ಅನ್ನಿಸ್ತಾ ಇತ್ತು, ಬಟ್ ಖುಷಿ ಇತ್ತು. ಗೊತ್ತಾಗ್ಲಿಲ್ಲ ಅವ್ನು ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡೆ. ಆಮೇಲೆ ಅವನು ವಿಡಿಯೋ ಇಟ್ಕೊ ಕ್ಯಾಮ್ರಾ ಇಟ್ಕೊಂಡಿರೋದು ನೋಡಿ, ಓ ನಾನೇ ಓಡಿಸ್ತಾ ಇರೋದು ಅಂತ ಗೊತ್ತಾಯಿತು.
ಆ ಕಡೆ ಆ ಕಡೆ.
ಪರವಾಗಿಲ್ಲಪ್ಪ, ನನಗೂ ಓಡ್ಸೋಕ್ಕೆ ಬರುತ್ತೆ ಅಂತ ಖುಷಿ ಆಯಿತು. ನೋಡಿ ಮಧ್ಯ ಬಂದ್ವಿ, ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲ, ಈ ಕಡೆ ನೋಡು. ಮುಂದೆ ಹಿಡ್ಕೊಂಡ್ ಹಾ ಹೋಗು. ಅಂತ.
ಕರ್ಕೊಂಡೋಗ್ಲಾ ಈಗ?
ಹಾಂ,
ವಿಡಿಯೋ ವಿಡಿಯೋ ಮಾಡ್ಕೊಂಡು
ಇವಾಗ ನಾನು ಕ್ಯಾಮ್ರಾ ಇಟ್ಕೊಂಡೆ, ಇವಾಗ ನನ್ನ ಮಗ ಒಬ್ಬನೇ ಓಡಿಸ್ತಾ ಇದ್ದಾನೆ.
ಇದು
ಇವಾಗ ಎರಡರಲ್ಲೂ ತೋರಿಸ್ತಾ ಇದೀವಿ ವ್ಯೂ, ತುಂಬಾನೇ ಚೆನ್ನಾಗಿದೆ ನೋಡಿ.
ಹಾಂ ಮಾಡು, ಚೆನ್ನಾಗಿ ಮಾಡಿ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ.
ಇದು ಸಾಂಗ್ ಅವ್ರು ಹಾಕೊಡೋ ಈ ಎರಡು ಕ್ಯಾಪ್ಚರ್ ಎತ್ಕೊ ಮುಂದೆ ಹಿಂದೆ ಒಂದು ರೌಂಡ್ ತೋರ್ಸೋಣ ಎಲ್ಲರಿಗೂ. ಹಾಂ,
ಹ್ಮ್ ಓಹೋ,
ಹಂಗೆ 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 ಹಿಂದೆ ಮುಂದೆಲ್ಲ ಕ್ಯಾಪ್ಚರ್ ಆಗಲಿ.
ಕೈ ನೋವಾಗುತ್ತೆ.
ಹಂಗೆ ಇಡ್ತಾ ಇದ್ದಾನೆ. ಅವ್ನ ಟೈಮಿಂಗ್ಸ್ ಎಷ್ಟು ಕೊಟ್ಟು ಗೊತ್ತಿಲ್ವ?
ಇಪ್ಪತ್ತು ನಿಮಿಷ ಅಂದೆ.
ಫಾಸ್ಟಾಗಿ ಹೋಗೋಣ
ಹಾ, ಬೇಡ, ಕೈ ನೋವು ಮಾಡ್ಕೋಬೇಡ, ಗಾಡಿ ಬೇರೆ ಓಡಿಸ್ಬೇಕು.
ಸರ್. ತಾಯಿ ಫೋನು ಸರ್
ಓಕೆ, ನೀವು ನೋಡಿದ್ರಲ್ವಾ ಅಲ್ಲೆಲ್ಲ ವ್ಯೂಸ್ ಎಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು, ಸಖತ್ ಎಂಜಾಯ್ ಮಾಡಿದ್ವಿ ನಾವಂತೂ. ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ತೋರಿಸ್ಲಿ ಅಲ್ಲ, ಬನ್ನಿ ತೋರಿಸ್ತೀನಿ.
ನೋಡಿದ್ರೆ
ಇವತ್ತು ಎಲ್ಲ ಮುಗಿಸ್ ಇವತ್ತಿನ ದಿನದ ಪೂರ್ತಿ ತೋರಿಸ್ಬಿಟ್ಟು ನೆಕ್ಸ್ಟ್ ಬಂದು ಬೇರೆ ದಿನ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ತೋರಿಸ್ತೀನಿ. ಬನ್ನಿ ಹೋಗೋಣ.
ಏ ಇದು
ಅಲ್ಲಿ ಸುತ್ತಮುತ್ತ ಎಲ್ಲ ಬರೀ ಗೇಮ್ಸು, ವಾಟರ್ ಗೇಮ್ಸ್ ಆಗಿರ್ಬೋದು, ಪ್ರತಿಯೊಂದು ಗೇಮ್ಸ್ಗಳನ್ನು ತುಂಬಾ ಇದೆ.
ಆಟ ಆಡೋದು ವಾಟರ್ ಗೇಮ್.
ಸ್ವಲ್ಪ ಸ್ವಲ್ಪ ದೂರಕ್ಕೂ ಸಿಗ್ತಾನೆ ಇರುತ್ತೆ. ಮಕ್ಕಳೆಲ್ಲ ಹೋಗೋಣ ಹೋಗೋಣ ಅಂತಂದ್ರು, ಬಟ್ ಅಲ್ಲಿ ಬೇಡ, ಆಲ್ರೆಡಿ ಆಟ ಆಡಿದ್ವಲ್ಲ, ಹಾಗಾಗಿ ಬೇಡ ಅಂತೇಳಿ ಅಲ್ಲೇ ಹೊರ್ಗಡೆನೆ ಎಲ್ಲ ನಿಂತ್ಕೊಂಡು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಬೆಳಗ್ಗೆಯಿಂದ ಆಡಿ ಎಲ್ಲರಿಗೂ ಟಯರ್ಡ್ ಆಗಿತ್ತು. ಸಂಜೆ ಆಗಿರೋದ್ರಿಂದ ಮಕ್ಳಿಗೆ ಹಾಲು ನಾವು ಕಾಫಿ ಕುಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ನಿಲ್ಸಿದ್ವಿ. ಅಲ್ಲಿ ಡಾಲಿ ಚಾಯ್ವಾಲ ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು, ಅವ್ರು ಸಿಕ್ಕಿದ್ರು. ಅವ್ರನ್ನೂ ಸ್ವಲ್ಪ ಮಾತಾಡಿಸ್ಕೊಂಡು ಆಮೇಲೆ ಅಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ಮುಂದೆ ಹೊರಟ್ವಿ.
ಸಿಗ್ನಲ್ ಕೊಡ್ತಿರೋದ
ಆಲ್ರೆಡಿ ಸಂಜೆ ಆಗಿರೋದ್ರಿಂದ ತುಂಬಾ ಟ್ರಾಫಿಕ್ ಇತ್ತು. ಬಟ್ ಆ ಕಡೆ ಈ ಕಡೆ ಮರಗಳು, ಮಧ್ಯದಲ್ಲಿ ರೋಡು ತುಂಬಾ ಚೆನ್ನಾಗಿತ್ತು.
ಇದಕ್ಕೆ ಮತ್ತೆ ಲೇಟ್ ಆಗೋದು. ಹಾ, ಈ ಬಸ್ಗಳು ತಿರ್ಸೋ ಟೈಮ್ ಬೇಕಲ್ಲ.
ಕೆಳಗಡೆ ಹೋಗಬೇಕು, ನಾವು ಆಲ್ರೆಡಿ ತುಂಬ ಮೇಲಿದ್ದೀವಿ. ಇಲ್ಲಿ ಕೆಳಗಡೆ ಕಟ್ಟೆಗಳಿದೆ ನೋಡಿ, ಈ ಕಟ್ಟೆ ಹತ್ರ ತುಂಬ ಮಂಗಗಳು ಬರ್ತಾ ಇರುತ್ತೆ.
ನೋಡಿ ಅರಣ್ಯ
ಒಂದಷ್ಟು ನಾವು ಮಧ್ಯದಲ್ಲಿ ಒಂದು ಸ್ವಲ್ಪ ನಿಲ್ಸಿದ್ರು, ಒಂದು ಮಂಗ ಬಂದು ಕುತ್ಕೊಂತು. ನಮ್ಮ ಹತ್ರ ಇದ್ದಿದ್ದು ಬಾಳೆಹಣ್ಣು ಹಾಕೋಣ ಅಂತ ಹಾಕೋದ್ವಿ. ಫುಲ್ಲು ಜಗದ್ ಜಗ ಜಗದ್ಬಿಟ್ಟು ನಮ್ಮ ಹತ್ರಕ್ಕೆ ಒಂದು ಭಯ ಆಗೋಯ್ತು.
ನೋಡೋದು ಬಿಟ್ಟು
ಆ ಕೆಲಸ ನಾನೇ ಮಾಡಿದ್ದು. ಇಲ್ಲಿ ನೋಡಿ ಕಟ್ಟೆ ಮೇಲೆ ಮಂಗಗಳು ಬರುತ್ತೆ, ಅದು ವಿಡಿಯೋ ಆಗಿಲ್ಲ ಅನ್ಸುತ್ತೆ. ಅರ್ಧ ಹಾಕಕ್ಕೆ ಹೋಗ್ಬಿಟ್ಟು ಹಂಗೇನೆ ಇದನ್ನ ಮಾಡ್ಕೊಂಬಿಟ್ಟೆ, ಭಯ ಆಗೋಯ್ತು.
ಈ ತುಂಬ ಮಂಗಗಳು ಬರ್ತಾ ಇರುತ್ತೆ. ಬಟ್ ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇಲ್ಲಿ ಫುಲ್ಲು ನಾವು ಕೆಳಗಡೆ ಹೋಗ್ಬೇಕು, ಅದನ್ನು ತೋರಿಸ್ತೀನಿ. ಸಖತ್ತಾಗಿರುತ್ತೆ. ಯಾರಾದರೂ ಕೇರಳ ಕಡೆ ಟ್ರಿಪ್ ಹೋಗಿಲ್ಲ ಅಂದರೆ ಖಂಡಿತ ಹೋಗ್ಬನ್ನಿ, ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತೀರಾ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಮಧ್ಯದಲ್ಲಿ ನಿಲ್ಲಿಸಿ ಒಂದಷ್ಟು ಫೋಟೋಸ್ ತಗೊಳ್ಳೋಣ ಅಂತೇಳಿ ಅಲ್ಲಿ ಮಧ್ಯದಲ್ಲಿ ಕ ಎಲ್ಲರೂ ನಿಲ್ಲಿಸ್ತಾರೆ ಆಲ್ಮೋಸ್ಟ್, ಯಾಕಂದರೆ ಆ ವ್ಯೂ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲೇ ಕಾರ್ ನಿಲ್ಲಿಸಿ ನೋಡಿ ಅಷ್ಟು ಕೆಳಗಡೆಗೆ ಹೋಗ್ಬೇಕು ನಾವು. ಫುಲ್ಲು ಟಾಪಲ್ಲಿದ್ದೀವಿ, ಅಲ್ಲಿವರೆಗೂ ನೋಡಿ ಕಾಲ್ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಕೆಳಗಡೆ ಹೋಗ್ಬೇಕು. ಫುಲ್ ಎಲ್ಲ ಘಾಟ್ ಸೆಕ್ಷನ್ನೇ. ಫಸ್ಟ್ ಟೈಮ್ ನಾವು ಆ ಕಡೆ ಕೇರಳಗೆ ಹೋಗಿದ್ದು, ಬೇರೆ ಕಡೆ ಎಲ್ಲ ಹೋಗಿದ್ವಿ, ಬಟ್ ಕೇರಳ ಕಡೆ ಹೋಗಿದ್ದು ನಾವು ಫಸ್ಟ್ ಟೈಮು. ತುಂಬಾ ಚೆನ್ನಾಗಿತ್ತು ವ್ಯೂ ಮಾತ್ರ, ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಿಂತ್ಕೊಂಡು ಒಂದಷ್ಟು ವೀಡಿಯೋಸು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನೋಡಿ ಏನು ಸಖತ್ತಾಗಿದೆ. ಆ ಸಣ್ಣ ರೋಡಲ್ಲಿ ಹೋಗ್ಬೇಕು ಕಾರಲ್ಲಿ. ನೋಡಿ ಆ ಸಣ್ಣ ರೋಡಲ್ಲಿ ಹೋಗಿದ್ದು, ಸಖತ್ತಾಗಿದೆ.
ನೋಡಿ, ನಿಂತ್ಕೊಳ್ಳಿ ಇಲ್ಲೇ.
ಹಾಯ್, ನನಗೆ ನಾನೇ ಆ ಹೇಳ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿಂದ ಈ ವ್ಯೂ ಅದೇ ಅದೇ.
ಇಲ್ಲಿ ನೋಡಿ ಸಖತ್ತಾಗಿದೆ, ನಮಗಂತೂ ಖುಷಿಯಾಗೋಯ್ತು. ಅಲ್ಲೆಲ್ಲ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ವೆದರು ಅಷ್ಟೇ ತುಂಬ ತಣ್ಣಗಿರುತ್ತೆ ಆ ಕಡೆ ಸೈಡೆಲ್ಲ, ತುಂಬ ಚೆನ್ನಾಗಿತ್ತು ವೆದರ್ಗಳು. ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ, ಫೋಟೋಗಳು ಅಷ್ಟೇ ಸಖತ್ತಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ವಾ, ಸಖತ್ತಾಗಿದೆ ಅಲ್ಲ ಫೋಟೋಸ್ ಎಲ್ಲ, ತುಂಬಾ ಚೆನ್ನಾಗಿದೆ. ಓಕೆ, ಅಲ್ಲಿಂದ ಎಲ್ಲಿಗಪ್ಪ ಹೋದ್ವಿ ಅಂತಂದರೆ
ಕೊಡು ಹೆಚ್ಚು ನಂಗೆ ಬರಲ್ಲ, ಇರ್ಲಿ ಬಿಡು ಅದು.
ಬೀಚ್ ಹತ್ರ ಹೋದ್ವಿ, ಕೋಝಿಕೋಡ್ ಬೀಚ್ ಅಂತ. ಸಖತ್ತಾಯಿತು. ಸಂಜೆ ಆಗಿರೋದ್ರಿಂದ ಸನ್ಸೆಟ್ ನೋಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಹೋದ್ವಿ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ನೋಡಿ ಏನು ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಬಟ್ ಆಟ ಆಡೋಕ್ಕೆಲ್ಲ ಹೋಗಲಿಲ್ಲ, ಯಾಕಂದರೆ ಸಂಜೆ ಆಗಿರೋದ್ರಿಂದ ನೋಡೋಣ ಇವತ್ತು ಫುಲ್ ಹಾಗೆ ನೋಡೋಣ, ಆಮೇಲೆ ನಾಳೆ ಬಂದು ಆಟ ಆಡೋಣ ಅಂತೇಳಿ ಎಲ್ಲ ಅಲ್ಲೇ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಒಂದು ಕಡೆ ಒಂದು ಇದರಲ್ಲಿ ಫುಲ್ಲು ಅಲ್ಲಿ ಫಿಶ್ ಎಲ್ಲ ಹಿಡಿತಾರೆ, ಬೋಟಿಂಗ್ ಎಲ್ಲ ಇರುತ್ತೆ ಅದರಲ್ಲಿ. ಇನ್ನೊಂದು ಕಡೆ ಮಾಮೂಲಿ ಬೀಚ್ ಇರುತ್ತೆ. ಮಧ್ಯದಲ್ಲಿ ನಾವು ಹೋಗಿದ್ದು, ಸಖತ್ತಾಗಿ ಕಾಣುತ್ತೆ. ಎರಡೂ ಕಡೆನೂ ಮಧ್ಯದಲ್ಲಿತ್ತು. ಈ ಕಡೆ ನೋಡಿ ಬೋಟಿಂಗ್ ಪೂರ್ತಿ ಇದೆಲ್ಲ ಮೀನು ಹಿಡಿಯೋದೇ ಇದೆಲ್ಲ ಬೋಟಿಂಗು. ಈ ಕಡೆ ಈ ಕಡೆ ಸೈಡ್ ಬಂದು ಆಟ ಆಡೋದು, ಈ ಕಡೆ ಎಲ್ಲ ಆಟ ಆಡ್ತಾ ಇದ್ದಾರೆ ಮೇಲ್ಗಡೆ ಎಲ್ಲ ನೋಡಿ. ನಾವು ಮಧ್ಯದಲ್ಲಿ ಬಂದು ನಿಂತ್ಕೊಂಡು ನೋಡಿದ್ವಿ, ನಾಳೆ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ನೋಡ್ಲಿಕ್ಕೆ ಬಂದಿದ್ದು. ಸಖತ್ತಾಗಿತ್ತು ನೋಡೋಕೆ ಮಾತ್ರ, ತುಂಬ ಎಂಜಾಯ್ ಮಾಡಿದ್ವಿ. ಬಟ್ ಎಲ್ಲೂ ಆಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕೆಂದರೆ ನಾಳೆ ಆಟ ಆಡೋಣ ಅಂತ ಹೇಳ್ಬಿಟ್ಟು ಸಂಜೆ ಬೆಳಗ್ಗೆಯಿಂದೆಲ್ಲ ಆಟ ಆಡಿದ್ವಲ್ಲ, ತುಂಬ ಟಯರ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ಲಿಲ್ಲ ಸಂಜೆ ಆಗಿರೋದ್ರಿಂದ. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ವಿ. ಒಂದಷ್ಟು ಸ್ನ್ಯಾಕ್ಸ್ ತೊಗೊಂಡೋಗಿದ್ವಿ, ಎಲ್ಲ ಅಲ್ಲೇ ಸ್ನ್ಯಾಕ್ಸ್ ತಿನ್ಕೊಂಡು ಎರಡೂ ಕಡೆನೂ ಆ ಕಡೆನೂ ನೋಡ್ತಾ ಇದ್ವಿ, ಈ ಕಡೆ ನೋಡ್ತಿದ್ವಿ. ಅದ್ರ ಜೊತೆಗೆ ಸನ್ಸೆಟ್ ಬೇರೆ ನೋಡ್ತಾ ಇದ್ವಾ, ಸಖತ್ತಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೀವು ನೋಡಿದ್ರಲ್ವ ಏನು ಸಖತ್ತಾಗಿದೆ ಅಂತೇಳಿ. ಓಕೆ, ನಾಳೆ ಮತ್ತೆ ಬರ್ತೀವಿ ಇಲ್ಲಿ, ಬೆಳಗ್ಗೆ ಬರ್ತೀವಿ, ಫುಲ್ ಎಲ್ಲ ಆಟ ಆಡೋಣ, ಎಂಜಾಯ್ ಮಾಡೋಣ, ನೀವು ನೋಡ್ರು ಅಂತ. ಓಕೆನಾ? ಫುಲ್ ಫುಲ್ ಎಲ್ಲ ಆಟ ಎಲ್ಲರೂ ಆಟ ಆಡ್ಕೊಂಡು ಅದಾದಮೇಲೆ ಒಳಗೆಲ್ಲ ಹೋಗೋದು ಅದು ನಾಳೆ ನೋಡ್ರು ಅಂತೆ. ನಾಳೆ ಎಲ್ಲ ಹೇಳ್ತೀನಿ, ಮಿಸ್ ಮಾಡದೆ ನಾಳೆ ನೋಡ್ರು ಅಂತೆ. ಓಕೆನಾ?
ಅದು ಬಂತು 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 ಬಂತು, ದೊಡ್ಡ ದೊಡ್ಡ
ಓಕೆ, ಇದು ನೋಡಿದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತು? ಇಷ್ಟ ಆಯ್ತಾ? ಇಷ್ಟ ಆದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ಏನ್ ಸಕ್ಕದಾಗಿದೆ ನೋಡ್ರಿ, ಸೂಪರ್ ಅಂತ ಒಂದು ಕಮೆಂಟ್ ಹಾಕ್ರಿ. ಏನ್ ಸಕ್ಕದಾಗಿರೋ ವ್ಯೂಸ್ ತಕೊಂಡ್ ಬಂದಿದ್ದೀವಿ.